ನಮ್ಮ ಅದ್ಭುತವಾದ ರುಚಿಯಾದ ಬೆಳ್ಳರಿಕಾಯಿ ಸಾಂಬಾರು ಈ ರೀತಿಯಲ್ಲಿ ರೆಡಿಯಾಗಿದೆ. ತಪ್ಪದೆ ಒಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇದೇ ಮೆಥಡಲ್ಲಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ನಿಮ್ಮ ಕಮೆಂಟ್ ಓದಲು ಕಾಯ್ತಾ ಇರ್ತೇನೆ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ಸುಸಿಸ್ ಕಿಚನ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ನಾವು ರುಚಿಯಾದ ಒಂದು ಬೆಳ್ಳರಿಕಾಯಿ ಸಾಂಬಾರನ್ನು ಮಾಡ್ಕೊಳ್ಳೋಣ. ನಾವಿದನ್ನು ನಮ್ಮ ಭಾಷೆಯಲ್ಲಿ ಬಳ್ಳಾರಿ ಅಂತ ಕರಿತೀವಿ. ಇದು ಸೌತೆಕಾಯಿ ಥರನೇ ನೆಟ್ಟು ಬೆಳೆಸ್ತೀವಿ ಇದನ್ನು. ಮಳೆಗಾಲದಲ್ಲೆಲ್ಲ ಇದನ್ನು ಮೂರು ತಿಂಗಳಾದರೂ ನಾವು ಬೇಸಿಗೆಯಲ್ಲಿ ಬೆಳೆದ್ರೆ ಮಳೆಗಾಲಕ್ಕೆಲ್ಲ ಇದನ್ನೇ ನಾವು ಸಾಂಬಾರು ಮಾಡ್ಕೊಳ್ಳೋಕೆ ಈ ಥರ ಇಟ್ಟಿರ್ತೀವಿ, ಕಟ್ಟಿ ಮೇಲ್ಗಡೆ ಹಿಂಗೆ ಇಟ್ಟಿರ್ತೀವಿ. ನಮಗೆ ಮಳೆಗಾಲದಲ್ಲೆಲ್ಲ ಈ ಹಲಸಿನ ಬೀಜ, ಈ ಬೆಳ್ಳರಿಕಾಯಿ, ಸೌತೆಕಾಯಿ ಇದೇ ನಮಗೆ ಸಾಂಬಾರಿಗೆ ಯೂಸ್ ಮಾಡೋದು. ಇನ್ನು ಸ್ವಲ್ಪ ಕಾಳುಗಳು ಅದು ಇದು ತರಕಾರಿ ಒಣಗಿಸಿದ್ರೆ ಅದೇ. ಸಂತೆಗೆಲ್ಲ ಹೋಗೋಕ್ಕಾಗಲ್ಲ, ಜಾಸ್ತಿ ಮಳೆ ಇದ್ದರೆ ನಮ್ಮ ಮಲೆನಾಡು ಸೈಡೆಲ್ಲ. ಇದನ್ನೆಲ್ಲ ನಾವು ಬೆಳೆಸಿ ಇಟ್ಕೊಂಡಿರ್ತೀವಿ, ಕುಂಬಳಕಾಯಿ, ಬೂದಿ ಕುಂಬಳಕಾಯಿ ಇಂಥವೆಲ್ಲ. ಹಾಗೆ ಇದು ಕೂಡ ನಮಗೆ ಸಾಂಬಾರಿಗೆ ಒಳ್ಳೆ ಒಂದು ಪದಾರ್ಥ ಆಗುತ್ತೆ. ಸಾಂಬಾರು ಮಾಡ್ಕೊಳ್ಳೋಕ್ಕೆ ನಮ್ಮ ಬೆಳ್ಳಾರಿ ಕೂಡ ತುಂಬ ಹೆಲ್ಪ್ ಆಗುತ್ತೆ ನಮಗೆ ಮಳೆಗಾಲದಲ್ಲಿ. ಇದನ್ನು ಹೇಗೆ ನಮ್ಮೂರಲ್ಲಿ ಸಾಂಬಾರು ಮಾಡ್ತಾರೆ ಅಂತ ನಾನಿವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಬಹಳ ಸುಲಭ ಮಾಡೋದು. ಬನ್ನಿ, ತಿರುಳನ್ನು ತೆಗೆದು ಸಿಪ್ಪೆ ತೆಗೆಯೋದು ಬೇಡ, ಹಾಗೆ ಕಟ್ ಮಾಡ್ಕೊಂಡ್ರೆ ಆಯಿತು. ಒಳಗಡೆ ತಿರುಳಿರುತ್ತಲ್ಲ ಬೀಜ, ಅದನ್ನು ತಕ್ಕೊಂಡ್ರೆ ಆಯಿತು. ಇದರ ತೊಟ್ಟು ಕಟ್ ಮಾಡಿ ಮಧ್ಯಕ್ಕೆ ಒಂದು ಈ ಥರ ಕಟ್ ಮಾಡಿಕೊಂಡ್ರೆ ತಿರುಳು ತಗೊಳ್ಳೋಕ್ಕೆ ಈಸಿ ಆಗುತ್ತೆ ನಮಗೆ. ಈ ಥರ ತಿರುಳಿರುತ್ತೆ ಬೀಜ ನೋಡಿ, ಈ ಥರ. ಇದನ್ನು ಮೊಳಕೆ ಕಟ್ಟಿದ ಕಾಳು ಹಾಕಿ ಮಾಡ್ತಾರೆ, ಹಸಿ ಕಾಳಿದ್ರು ಕೂಡ ಮಾಡ್ತಾರೆ, ಅದು ತುಂಬ ಚೆನ್ನಾಗಾಗುತ್ತೆ. ಹಸಿ ಬೀಜ ಕೂಡ ಹಾಕಿ ಮಾಡ್ಕೊತೀವಿ, ಹಲಸಿನ ಹಣ್ಣು ಬೀಜ ಕೂಡ ಇದ್ರ ಜೊತೆ ಹಾಕಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ಕಟ್ ಮಾಡ್ಕೊಳ್ಳೋಣ, ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಳ್ಳೋಣ. ಇದನ್ನು ಪಲ್ಯ ಕೂಡ ಮಾಡ್ಕೊತಾರೆ. ನಮ್ಮ ಮನೆಯಲ್ಲಿ, ನಮ್ಮ ಊರಲ್ಲಿ ಮದುವೆ ಮನೆಗಳಲ್ಲೆಲ್ಲ ಇದನ್ನು ಪಲ್ಯ ಮಾಡ್ತಾರೆ, ತುಂಬ ಚೆನ್ನಾಗಾಗುತ್ತೆ ಇದು. ನಿಮ್ಮ ಊರಲ್ಲಿ ನೀವು ಈ ಕಾಯಿಗೆ ಏನು ಕರಿತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಯಾವ ಥರ ಸಾಂಬಾರು ಮಾಡ್ತೀರಾ ಅಂತಲೂ ತಿಳಿಸ್ಕೊಡಿ ನನಗೆ. ನಿಮ್ಮ ಕಮೆಂಟ್ ಓದಲು ನಾನು ಕಾಯ್ತಾ ಇರ್ತೀನಿ. ಈ ಥರ ನಮ್ಮ ಬೆಳ್ಳರಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಚಿಯಲ್ಲಿ ಇದು ಸ್ವಲ್ಪ ಹುಳಿನೂ ಇರುತ್ತೆ ಒಂದೊಂದು ಕಾಯಿ, ಆಮೇಲೆ ಸ್ವಲ್ಪ ಸಿಹಿ ಕೂಡ ಇರುತ್ತೆ. ಸಿಹಿ ಇದ್ದ ಕಾಯಿಗೆ ಸ್ವಲ್ಪ ತಿಂದು ನೋಡಿ, ಸ್ವಲ್ಪ ಹುಣಸೆ ಹಣ್ಣನ್ನು ಯೂಸ್ ಮಾಡಬೇಕಾಗತ್ತೆ. ಇಲ್ಲ ಟೊಮೆಟೊನೇ ಸಾಕು ಅಂದರೆ ಅದರಲ್ಲಿ ಹಾಕೋಬೋದು. ನಾನಿವತ್ತು ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕೊಳ್ತೀನಿ.
ಇವಾಗ ರುಬ್ಕೊಳ್ಳೋಣ ನಾವು. ಸಣ್ಣದೊಂದು ಮಿಕ್ಸಿ ಜಾರ್ ತಗೊಂಡು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ನಾನು ಈ ಪೂಜೆಗೆಲ್ಲ ಬಳಸಿದ ತೆಂಗಿನಕಾಯಿ ಇರುತ್ತಲ್ಲ, ಅದನ್ನು ಬಿಸಿಲಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನೇ ಇವತ್ತು ಹಾಕೊಳ್ತಾ ಇರೋದು ಸಾಂಬಾರಿಗೆ. ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೊಳ್ತಾ ಇದ್ದೀನಿ. ಒಂದು ಏಲಕ್ಕಿ ಚಕ್ಕೆ, ಎರಡು ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ತೆಂಗಿನಕಾಯಿನ ಒಣಗಿಸಿ ಪುಡಿ ಮಾಡಿರುವಂಥದ್ದು ಇದನ್ನು ಸೇರಿಸ್ಕೊಳ್ತೀನಿ. ಹಸಿ ತೆಂಗಿನಕಾಯಿ ಇರಲಿಲ್ಲ, ನೀವು ಹಸಿದಾದರೂ ಯೂಸ್ ಮಾಡ್ಕೋಬೋದು. ಒಂದು ಕುಕ್ಕರನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ನಾನಿವತ್ತು ಕುಕ್ಕರಲ್ಲೇ ಮಾಡ್ತೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೂ ಕೂಡ ಚೆನ್ನಾಗಾಗುತ್ತೆ. ಸ್ವಲ್ಪ ಕಾಳೆಲ್ಲ ಮೊಳಕೆ ಕಟ್ಟಿದ ಕಾಳಿದೆಯಲ್ಲ, ಅದು ಸ್ವಲ್ಪ ಬೇಯಬೇಕು ಬೇಳೆಯೊಂದಿಗೆ ಅಂತ ಕುಕ್ಕರಲ್ಲಿ ಹಾಕ್ತಾ ಇದ್ದೀನಿ ನಾನು. ಎರಡು ಚಮಚದಷ್ಟು ತೆಂಗಿನೆಣ್ಣೆಯನ್ನು ಬಳಸ್ತಾ ಇದ್ದೀನಿ. ಎಲ್ಲ ಕಾಳುಗಳನ್ನು ಹಾಕಿ ನಾನು ಈ ಥರ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ತೀನಿ. ಒಂದು ಕಪ್ಪಷ್ಟು ಇದೆ. ಹೆಸರು, ಬಟಾಣಿ, ಕಡಲೆಕಾಳು, ತಡಗುಣಿ, ಅಲಸಂಡೆ ಎಲ್ಲವೂ ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ. ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಇದು ಬೆಳ್ಳರಿಕಾಯಿ ಸಾಂಬಾರಿಗೆ. ಎಣ್ಣೆ ಬಿಸಿಯಾಗಿದೆ. ಒಂದು ಚಮಚದಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ನನ್ನ ಹತ್ರ ಒಣ ಕರಿಬೇವಿತ್ತು, ಅದನ್ನೇ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಎರಡು ಎಸಳು ಬೆಳ್ಳುಳ್ಳಿನ ಕೂಡ ಜಜ್ಜಿ ಹಾಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಎಲ್ಲ ಈ ಹದದಲ್ಲಿ ಫ್ರೈ ಆಗುವಾಗ ಮೂರು ಟೊಮೆಟೊನ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ ಸಣ್ಣದಾಗಿ. ಒಂದು ಮೂರು ನಿಮಿಷ ಟೊಮೆಟೊ ಎಲ್ಲ ಫ್ರೈ ಆಗುವಾಗ ಒಂದು ಚಮಚದಷ್ಟು ಅರಿಶಿನ ಪೌಡರ್ ಹಾಕೊಳ್ಳೋಣ. ಎರಡು ಚಮಚದಷ್ಟು ಸಾಂಬಾರು ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಎಣ್ಣೆಯಲ್ಲಿ ಒಂದೆರಡು ನಿಮಿಷ ಫ್ರೈ ಆಗಲಿ ಮಸಾಲೆ. ಬೇಳೆ ಮತ್ತು ಮೊಳಕೆ ಕಾಳನ್ನು ತೊಳೆದಿಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಕೊಂಡು ಈ ಮಸಾಲೆಯೊಂದಿಗೆ ಒಂದು ಮೂರು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಬೇಳೆ ಜಾಸ್ತಿ ಹಾಕಿದರೆ ಕಾಯಿ ಜಾಸ್ತಿ ಹಾಕೊಳ್ಳೋದು ಬೇಡ, ಸ್ವಲ್ಪ ಹಾಕೊಂಡ್ರೆ ಸಾಕಾಗುತ್ತೆ. ಬೆಳ್ಳರಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಸ್ವಲ್ಪ ಹಾಕೊಂಡ್ರೆ ಸಾಕು, ಈ ಕಾಯಿಯಲ್ಲೇನೆ ನೀರು ಬಿಟ್ಕೊಳ್ಳುತ್ತೆ. ರುಬ್ಬಿಟ್ಕೊಂಡ ಮಸಾಲೆನ ಸೇರಿಸ್ಕೊಳ್ಳೋಣ.
ಜಾರ್ ತೊಳೆದ ನೀರನ್ನು ಸ್ವಲ್ಪ ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೇಲ್ಗಡೆಯಿಂದ ಸ್ವಲ್ಪ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಇವಾಗಲೇ ಹಾಕ್ಕೊಳ್ತೀನಿ. ನಮ್ಮ ಮನೆಯಲ್ಲಿ ನಾನು ಬೆಳ್ಳರಿಕಾಯಿ ಸಾಂಬಾರನ್ನು ಇದೇ ಥರ ಮಾಡ್ಕೊಳ್ಳೋದು. ನಿಮ್ಮ ಮನೆಯಲ್ಲಿ ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ಬರ್ತಿಳಿಸಿ. ಎರಡು ವಿಷಿಲ್ ಮಾಡ್ಕೊಳ್ಳೋಣ. ನಮ್ಮ ಅದ್ಭುತವಾದ ರುಚಿಯಾದ ಬೆಳ್ಳರಿಕಾಯಿ ಸಾಂಬಾರು ಈ ರೀತಿಯಲ್ಲಿ ರೆಡಿಯಾಗಿದೆ. ತಪ್ಪದೆ ಒಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇದೇ ಮೆಥಡಲ್ಲಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ನಿಮ್ಮ ಕಮೆಂಟ್ ಓದಲು ಕಾಯ್ತಾ ಇರ್ತೇನೆ. ಹಾಗೆ ಮುಂದೆ ಅದ್ಭುತ ರುಚಿಯ ಅಡುಗೆಯೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕೆ ಅಂತ ಹೇಳಿದರೆ ನೀವು ಟೈಮ್ ಮಾಡಿಕೊಂಡು ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ thank you, thank you so much.